ಕನ್ನಡಿಗರು ಮತ್ತೆ ರಾಜ್ಯದ ವಿಚಾರವಾಗಿ ಇರ್ತಕ್ಕಂಥ ಹಲವಾರು ಜ್ವಲಂತ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಒಂದಷ್ಟು ಆಗ್ರಹವನ್ನ ಸರ್ಕಾರಕ್ಕೆ ಮಾಡಬೇಕು. ಈ ನಿಟ್ಟಿನಲ್ಲಿ ಕನ್ನಡದ ವಿಚಾರವಾಗಿ ರಾಜ್ಯಾದ್ಯಂತ ಕೇವಲ KRS ಪಕ್ಷ ಅಲ್ಲ, ರಾಜ್ಯಾದ್ಯಂತ ಬೇರೆ ಬೇರೆ ಸಂಘಟನೆಗಳು, ಮುಖಂಡರುಗಳು, ಹೋರಾಟಗಾರರು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದಾರೆ, ಸಾಹಿತಿಗಳು, ಚಿಂತಕರು. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕನ್ನಡದ ವಿಚಾರಕ್ಕೆ ನಾವು ಎಲ್ಲರನ್ನು ಒಳಗೊಳ್ಬೇಕು. ಎಲ್ಲರನ್ನ ಒಳಗೊಂಡು ಇದು ಒಂದ್ ರೀತಿಯಾಗಿ ಆಗ್ಲೇಬೇಕಾಗಿರುವಂತಹ ವಿಚಾರಗಳು. ಎಷ್ಟು ದಿವಸ ಅಂತ ಹೇಳಿ ನಮ್ಮದೇ ನಾಡಲ್ಲಿ ಕನ್ನಡಿಗರು ಎರಡನೇ ದರ್ಜೆಯ ನಾಗರಿಕರ ರೀತಿಯಲ್ಲಿ ಬದುಕಬೇಕು, ನಾವು ನಿಜವಾಗ್ಲೂ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅಂತ ಹೇಳಿ ಸರ್ಕಾರಕ್ಕೆ ಬೇಕಾಗಿರುವಂತಹ ಒತ್ತಡವನ್ನ ಏರೋದಕ್ಕೆ ನಾವು ಏನ್ ಮಾಡ್ಬೇಕು ಅಂತ ಹೇಳಿ ಆಲೋಚಿಸಿದಾಗ ಈ ರೀತಿಯಾಗಿ ಎಲ್ಲರನ್ನ ಒಳಗೊಂಡು ನಾವು ಇವತ್ತು ಕರ್ನಾಟಕದ ಹಿತವನ್ನ ಕಾಪಾಡ್ತಕ್ಕಂತ ನೀತಿ ನಿಯಮಗಳು, ಯೋಜನೆಗಳು ಏನೆಲ್ಲ ಸರ್ಕಾರ ರೂಪಿಸಬೇಕು ಅನ್ನೋ ವಿಚಾರವಾಗಿ ಜಾಣಗೆರೆ ವೆಂಕಟರಾಮಯ್ಯನವರ ನೇತೃತ್ವದಲ್ಲಿ ನಿರಂತರವಾಗಿ 2-3 ಸಮಾಲೋಚನಾ ಸಭೆಗಳನ್ನ ಆಯೋಜಿಸಿ ಅಲ್ಲಿ ಬಂದಂತಹ ಹಲವಾರು ಹೋರಾಟಗಾರರು, ಸಾಹಿತಿಗಳು, ಚಿಂತಕರು, ಪತ್ರಕರ್ತರು, ಬೇರೆ ಬೇರೆ ಕನ್ನಡ ಪರ ರಾಜಕೀಯ ಪಕ್ಷಗಳ ಮುಖಂಡರು, ಇವರೆಲ್ಲರ ಜೊತೆಯಲ್ಲಿ ಒಂದಷ್ಟು ಚರ್ಚೆ ಮಾಡಿ ಕೆಲವೊಂದು ಹಕ್ಕೊತ್ತಾಯಗಳನ್ನು ನಾವು ಸರ್ಕಾರದ ಮುಂದೆ ಇಡಬೇಕು, ಮನವಿಯೆಲ್ಲ ಅವ್ರಿಗೆ ಆಗ್ರಹ ಮಾಡಬೇಕು, ನೀವು ಇದನ್ನ ಮಾಡಿ, ಕನ್ನಡದ ವಿಚಾರವಾಗಿ ನೀವು ಇಷ್ಟು ಕೆಲಸಗಳನ್ನ ಈ ಬಾರಿ ನವೆಂಬರ್ ತಿಂಗಳಲ್ಲಿ ದಯವಿಟ್ಟು ಮಾಡಿ ಅಂತ ಹೇಳಿ ಕೇಳಬೇಕು ಅಂತ ಹೇಳಿ ನಾವು ಒಂದಷ್ಟು 12 ಹಕ್ಕೊತ್ತಾಯಗಳನ್ನ ಪಟ್ಟಿ ಮಾಡಿದ್ವಿ. ಪಟ್ಟಿ ಮಾಡಿ 2 ಸಭೆಗಳನ್ನ ನಡೆಸಿ ಜಾಣಗೆರೆ ವೆಂಕಟರಾಮಯ್ಯನವರ ನೇತೃತ್ವದಲ್ಲೇ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿ ಬಂದಿದ್ವಿ. ನಮಗೆ ಸ್ವಲ್ಪ ವಿಶ್ವಾಸ ಇತ್ತು, ಸರ್ಕಾರ ಇದನ್ನ ಮಾಡಬಹುದು, ಇದರಲ್ಲಿರ್ತಕ್ಕಂಥ ಹಕ್ಕೊತ್ತಾಯಗಳಲ್ಲಿ ಕೆಲವೊಂದು ಹಕ್ಕೊತ್ತಾಯಗಳನ್ನಾದ್ರೂ ಸರ್ಕಾರ ಮಾಡುತ್ತೆ ಅಂತಕ್ಕಂಥ ವಿಶ್ವಾಸ ಆವತ್ತಿನ ಸಭೆಯಲ್ಲಿ ಪಾಲ್ಗೊಂಡಂತಹ ಮತ್ತೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಬಂದ ನಂತರವೂ ನಮಗಿತ್ತು. ಯಾಕೆ ಅಂತ ಅಂದ್ರೆ ಇದು ನಾಡಿನ ವಿಚಾರ, ನಾಡಿನ ನೆಲ, ಜಲ, ಭಾಷೆ, ಜನರ ವಿಚಾರ. ಮತ್ತೆ ಇದಕ್ಕೇನು ಸಾವಿರಾರು ಕೋಟಿ ರೂಪಾಯಿಗಳು ಸರ್ಕಾರ ಬೇರೆ ಬೇರೆ ಯೋಜನೆಗಳಿಗೆ ವಿನಿಯೋಗಿಸುತ್ತೆ, ಆ ತರದ ಸಾವಿರಾರು ಕೋಟಿಗಳನ್ನ ಸುರಿಯುವಂತ ಅಗತ್ಯ ಇಲ್ಲ. ಹಾಗಾಗಿ ರೊಕ್ಕ ಇಲ್ಲದೆ ಮಾಡಬಹುದು ಅಂತಹ ಒಂದಷ್ಟು ಯೋಜನೆಗಳನ್ನ ನಾವು ಸರ್ಕಾರದ ಮುಂದೆ ಇಟ್ಟಿದ್ವಿ. ಬಹುತೇಕ ರೊಕ್ಕ ಇಲ್ದವೆ ಹಣ ಖರ್ಚು ಮಾಡುವಂತಹ ಹಕ್ಕೊತ್ತಾಯಗಳಾಗಿರ್ಲಿಲ್ಲ ಬಹುತೇಕವು ಮುಖ್ಯವಾಗಿ. ಅಂತದನ್ನ ಅದರಲ್ಲಿ ಕೆಲವೊಂದಾದ್ರೂ ಸರ್ಕಾರ ಮಾಡುತ್ತೆ ಅನ್ನುವಂತಹ ವಿಶ್ವಾಸ, ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಕೊತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ, ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಮೇಲೆ ನಮಗೆ ವಿಶ್ವಾಸ ಇತ್ತು, ಅದನ್ನ ಮಾಡ್ತಾರೆ ಅಂತ. ಆದ್ರೆ ನಮ್ಗೆ ಬಹಳ ನಿರಾಸೆ ಆಯ್ತು.
ನಾವು ನಮ್ಮನ್ನು ಸೇರಿದಾಗೆ ಹಲವಾರು ಸಂಘಟನೆಗಳು ಅವತ್ತು ಮುಖ್ಯಮಂತ್ರಿಗಳಿಗೆ ಬೇರೆ ಬೇರೆ ಸಂಘಟನೆಗಳ ಲೆಟರ್ ಅಲ್ಲಿ ಮನವಿಯನ್ನೇ ಕೊಟ್ಟಿದ್ವಿ. ನಾವು ಅವತ್ತು ಆಗ್ರಹ ಮಾಡಿರ್ಲಿಲ್ಲ, ಅವರಿಗೆ ಮನವಿಯನ್ನು ಮಾಡಿದ್ವಿ, ದಯವಿಟ್ಟು ಮಾಡಿ, ಇದು ನಾಡಿನ ಜನರ ಬದುಕಿನ ಪ್ರಶ್ನೆ, ದಯವಿಟ್ಟು ಇದನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಕನ್ನಡ ನಾಡಲ್ಲಿ ಕನ್ನಡಿಗರೇ ಸಾರ್ವಭೌಮರಾಗಿ ಉಳಿಬೇಕಂತ ಅಂದ್ರೆ ನೀವು ಎಲ್ಲವನ್ನ ಮಾಡಬೇಕು ಅಂತ ಹೇಳಿ ನಾವು ಜಾಣಗೆರೆ ವೆಂಕಟರಾಮಯ್ಯ ಸರ್ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಬಂದಿದ್ವಿ. ನಾವು ಇಂದಿನ ಸಭೆಯಲ್ಲೇ ತೀರ್ಮಾನ ಮಾಡಿದಾಗೆ ಇದು ಮುಖ್ಯಮಂತ್ರಿಗಳು ಏನಾದ್ರೂ ಘೋಷಣೆ ಮಾಡಿದ್ರೆ ನಾವು ಯಾವೆಲ್ಲ ಹಕ್ಕೊತ್ತಾಯಗಳನ್ನ ಅವ್ರಿಗೆ ಪಟ್ಟಿ ಮಾಡಿ ಇಟ್ಟಿದ್ವಿ, ಅದರಲ್ಲಿ ಕೆಲವೊಂದಷ್ಟು ಹಕ್ಕೊತ್ತಾಯಗಳನ್ನ ಅವರು ಜಾರಿ ಮಾಡಿದ್ರೆ, ಆ ಕಾರ್ಯಕ್ರಮಗಳನ್ನ ರೂಪಿಸಿದ್ರೆ ನಾವು ಸರ್ಕಾರಕ್ಕೆ ಅಭಿನಂದನೆ ಹೇಳುವಂತಹ ಒಂದು ಅಭಿನಂದನಾ ಸಮಾವೇಶವನ್ನ ಮಾಡೋಣ ಫ್ರೀಡಂ ಪಾರ್ಕ್ ಅಲ್ಲಿ. ಸರ್ಕಾರಕ್ಕೆ ಅಭಿನಂದನೆ ಹೇಳೋಣ, ಕನ್ನಡ ಪರವಾಗಿ ಕನ್ನಡ ಪರ ನಿಲುವನ್ನು ತೆಗೆದುಕೊಂಡಂತಹ ಸರ್ಕಾರಕ್ಕೆ ಅಭಿನಂದನೆ ಹೇಳೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಆದ್ರೆ ಅಂತ ಅಭಿನಂದನಾ ಸಮಾವೇಶವನ್ನ ಮಾಡಿಸ್ಕೊಳ್ತಕ್ಕಂತ ಕೆಲಸವನ್ನ ಈ ಸರ್ಕಾರ ಮಾಡಲಿಲ್ಲ. ನಾವು ಮತ್ತೊಮ್ಮೆ ಪ್ರತಿಭಟನೆ ಮತ್ತೆ ಆಗ್ರಹ ಸಮಾವೇಶವನ್ನಾಗಿ ಇದನ್ನ ಮಾಡ್ತಕ್ಕಂತ ರೀತಿಯಲ್ಲಿ ಅವರು ನಡ್ಕೊಂಡ್ರು. ಹಾಗಾಗಿ ನಾವು ಇವತ್ತು ಈ ತರದ ಒಂದು ಆಗ್ರಹ ಸಮಾವೇಶವನ್ನ ಮಾಡಬೇಕಾಗಿ ಬಂದಿದೆ. ಕಳೆದ 15ನೇ ತಾರೀಕೆ ನಾವು ಈ ಸಮಾವೇಶವನ್ನ ಮಾಡಬೇಕಾಗಿತ್ತು. ಆದ್ರೆ ನಮ್ಮದೇ ಜನ, ನಾವೇ ನಾಡಿನ ಜನರ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸರ್ಕಾರ, ಸರ್ಕಾರದ ಭಾಗವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಪೊಲೀಸರು ನಮಗೆ ಅನುಮತಿಯನ್ನ ನಿರಾಕರಿಸಿ, ನಾನಾಗ್ಲೇ ಹೇಳಿದ್ನಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಸ್ಥಾನಮಾನ ಈ ನಾಡಲ್ಲಿ ಯಾವ ತರಕ್ಕೆ ಇರುತ್ತೋ ಗೊತ್ತಿಲ್ಲ. ಬೇರೆ ಬೇರೆ ರಾಜ್ಯಗಳಿಂದ ಓದ್ಕೊಂಡು ತಿಳ್ಕೊಂಡು ಜ್ಞಾನಿಗಳು ಅಂತ ಹೇಳಿ ಇಲ್ಲಿ IPS IAS ಆಫೀಸರ್ಗಳು ಬರ್ತಾ ಇದ್ದಾರೆ. ಇವ್ರಿಗಂತೂ ನಾಡಿನ ಬಗ್ಗೆ ಯಾವುದೇ ನಯಾ ಪೈಸಾ ಕಾಳಜಿ ಇಲ್ಲ. ಇವ್ರಿಗೆ ಏನು ಬಾದಾಮಿ, ಗೋಡಂಬಿ, AC car, AC room ಸಿಕ್ಕಿದ್ರೆ ಸಾಕು IAS IPS ಗಳಿಗೆ. ಆದ್ರೆ ನಾವು ಆಯ್ಕೆ ಮಾಡಿ ಕಳ್ಸಿದೀವಲ್ಲ ಜನರು ನಮ್ಮವರೇ, ಅವರು ಇವೆಲ್ಲವನ್ನ ಹಿಡಿತದಲ್ಲಿ ಇಟ್ಕೋಬೇಕಾಗಿತ್ತು. ನಾವು ಕನ್ನಡಿಗರ ಹಿತಕ್ಕಾಗಿ ಆಗ್ರಹ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಇದೊಂದು KRS ಪಕ್ಷದ ಕಾರ್ಯಕ್ರಮ ಅಲ್ಲ, ಕನ್ನಡ ನಾಡಿನ ಎಲ್ಲರಿಗಾಗಿ, ಕನ್ನಡ ನಾಡಿನ ಜನರ ಕಲ್ಯಾಣಕ್ಕಾಗಿ ಸರ್ಕಾರ ರೂಪಿಸಬೇಕಾಗಿರುವಂತಹ ಯೋಜನೆಗಳನ್ನ ಆಗ್ರಹಿಸಿ ಮಾಡ್ತಾ ಇರ್ತಕ್ಕಂಥ ಸಮಾವೇಶ ಅಂತ ಹೇಳಿ ನಾವು ಮನವಿಯನ್ನ ಕೊಟ್ರೆ ಆ ಮನವಿಯನ್ನ ತಿರಸ್ಕರಿಸಿ ಏಕಾಏಕಿ ನಮ್ಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪೊಲೀಸರು ಹೇಳ್ತಾರೆ ಅಂತ ಅಂದ್ರೆ, ಪೊಲೀಸರನ್ನ ಇಟ್ಕೊಂಡಿರುವಂತಹ ಸರ್ಕಾರ, ಇಂಥ ಪೊಲೀಸರನ್ನ ಇಟ್ಕೊಂಡು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಸರ್ಕಾರಕ್ಕೆ ಈ ನಾಡಿನ ಬಗ್ಗೆ, ನಾಡಿನ ಜನರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸರ್ಕಾರದ ಗಮನಕ್ಕಿಲ್ಲದೆ ಹಾಗೆ ಪೊಲೀಸರು ಕನ್ನಡ ಪರ ಹೋರಾಟಕ್ಕೆ ಅನುಮತಿಯನ್ನ ನಿರಾಕರಿಸಿರೋದಿಲ್ಲ. ಆ ರೀತಿ ಏನಾದ್ರೂ ಆದ್ರೆ ಅದು ಬಹಳ ದುರಂತ. ಆ ತರದ ವ್ಯವಸ್ಥೆ ಈ ನಾಡಲ್ಲಿ ಇದೆ ಅಂತ ಹೇಳಿ ನಾವೆಲ್ಲರೂ ಅನ್ಕೋಬೇಕಾಗುತ್ತೆ. ಅನಿವಾರ್ಯವಾಗಿ ನಾವು ಆ ಕಾರ್ಯಕ್ರಮವನ್ನ ಕೊನೆ ಕ್ಷಣದವರೆಗೂ ನಾವು ಕಾರ್ಯಕ್ರಮವನ್ನ ಮಾಡ್ಬೇಕಂತ ಇದ್ವಿ. ಆದ್ರೆ ಅವಕಾಶವನ್ನ ಪೊಲೀಸರು ನಿರಾಕರಿಸಿದ ಕಾರಣಕ್ಕಾಗಿ ನಾವು ಅದನ್ನ ಮಾಡೋದಕ್ಕಾಗ್ಲಿಲ್ಲ. ಆದ್ರೆ ನಮ್ಮ ದೇಶ ಇದು, ನಮ್ಮ ನಾಡು, ನಮ್ಮ ಸಹಸ್ರಾರು ಲಕ್ಷಾಂತರ ಪೂರ್ವಿಕರು ಈ ನಾಡನ್ನ, ಈ ದೇಶವನ್ನ ಕಟ್ಟೋದಕ್ಕೆ, ಉಳಿಸೋದಕ್ಕೆ ಹೋರಾಟವನ್ನ ಮಾಡಿ ನಮ್ಗೆ ಸ್ವಾತಂತ್ರ್ಯವನ್ನ ಕೊಟ್ಟು ಅದ್ಭುತವಾದಂತಹ ಒಂದು ಸಂವಿಧಾನವನ್ನ ರಚಿಸಿ ನಮಗೆ ಒಂದು ಡೆಮಾಕ್ರೆಟಿಕ್ ಕಂಟ್ರಿಯನ್ನ ಕೊಟ್ಟೋಗಿ ಬಿಟ್ಟೋಗಿದ್ದಾರೆ. ಇಂಥ ನಮ್ಮ ಪೂರ್ವಿಕರ ಏನೋ ಒಂದು ತ್ಯಾಗ, ಪರಿಶ್ರಮ, ಬಲಿದಾನಕ್ಕೆ ಕಾರಣಕ್ಕಾಗಿ ನಮ್ಗೆ ಇವತ್ತು ಇಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಾಗಾಗಿ ನಾವು ಈ ಪೊಲೀಸರಿಗೆ ಯಾವ್ದೋ ಬಾಂಡು ಇನ್ನೊಂದು ಬರೆದು ಕೊಟ್ಟು ಅವರಿಗೆ ಗುಲಾಮ್ಗಿರಿ ಪ್ರದರ್ಶನ ಮಾಡಿ ನಾವು ಈ ಪ್ರತಿಭಟನೆಯನ್ನ ಮಾಡಬಾರ್ದು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಂತ ಸಂವಿಧಾನದಲ್ಲಿ ನಮ್ಗಿರ್ತಕ್ಕಂಥ ಹಕ್ಕುಗಳನ್ನ ಬಳಸಿ ನಾವು ಪರ್ಮಿಷನ್ ತೆಗೆದುಕೋಬೇಕು. ಬಾಂಡ್ ಬರ್ಕೊಡೋದಕ್ಕೆ ನಾವೇನು ತಾಲಿಬಾನ್ರಲ್ಲ, ಬಾಂಡ್ ಬರ್ಕೊಡೋದಕ್ಕೆ ನಾವೇನು ಉಗ್ರಗಾಮಿಗಳು, ಟೆರರಿಸ್ಟ್ಗಳು ಅಥವಾ ಇನ್ನಾರು ಆಗುತ್ತಕ್ಕಾಗಿ ನಾವು ಇಲ್ಲ. ಇಡೀ ಕರ್ನಾಟಕದಲ್ಲಿ ಇವತ್ತು ಈ ಸಭೆ ಬಹಳ ಮುಖ್ಯ. ಇವತ್ತು ಕರ್ನಾಟಕದಲ್ಲಿ ಬಹಳ ಪ್ರಾಮಾಣಿಕವಾಗಿ, ಶಾಂತಿಯುತವಾಗಿ, ಗಾಂಧಿ ಮಾರ್ಗದಲ್ಲಿ ತಮ್ಮೆಲ್ಲ ಆದರ್ಶಗಳನ್ನ, ಪ್ರಾಮಾಣಿಕತೆಯನ್ನ 75 ವರ್ಷಗಳ ಸುದೀರ್ಘ ಒಂದು 45 ವರ್ಷ ಹೋರಾಟ, ಆ 45 ವರ್ಷಗಳ ಹೋರಾಟದಲ್ಲಿ ಸುಮಾರು 75 ವರ್ಷಗಳ ತನಕ ಪ್ರಾಮಾಣಿಕತೆ, ಆದರ್ಶ ಎಲ್ಲವನ್ನ ಹೋರಾಟದಲ್ಲಿ ಉಳಿಸ್ಕೊಂಡು ನಮ್ ಜೊತೆ ಇರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯನವರು ಇವತ್ತು ನಮ್ ಜೊತೆಗಿದ್ದಾರೆ. ಇನ್ನೊಂದು ಕಡೆ ನ್ಯಾಯ, ನೀತಿ, ಧರ್ಮವನ್ನೇ ಉಸಿರಾಡ್ತಾ, ನ್ಯಾಯ, ನೀತಿ, ಧರ್ಮ, ಕಾನೂನನ್ನೇ ಒಂದು ಪಕ್ಷದ ಶಕ್ತಿಯನ್ನಾಗಿ ಮಾಡಿಕೊಂಡು ನ್ಯಾಯಯುತವಾಗಿ, ಶಾಂತಿಯುತವಾಗಿ ಇದುವರೆಗೂ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥ KRS ಪಕ್ಷ ಇವತ್ತು ಈ ಹೋರಾಟದ ಜೊತೆಗಿದೆ. ನಾವು ಯಾರು ಅಹಿಂಸೆಗೆ ಎಂದೂ ಇಳಿದಿಲ್ಲ. ನ್ಯಾಯವನ್ನ, ಕಾನೂನನ್ನ, ಸಂವಿಧಾನವನ್ನ ಕಾಪಾಡೋ ಜನರೇ ಕಾನೂನು ಬಾಹಿರವಾಗಿ ನಮ್ಮ ಮೇಲೆ ಕೆಲಸ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಶೋಷಣೆ ಮಾಡಿದ್ದಾರೆ ಎಂದು ನಾವು ಆ ತರದ ಕಾನೂನು ಬಾಹಿರ ಕೆಲಸಕ್ಕೆ, ಅಹಿಂಸಾತ್ಮಕ ಮಾರ್ಗಕ್ಕೆ ಹೋರಾಟದಲ್ಲಿ ಇಳಿದಿಲ್ಲ. ಹಾಗಾಗಿ ಜಾಣಗೆರೆ ವೆಂಕಟರಾಮಯ್ಯನವರು ಕೂಡ ನಾವು ಇದೆಲ್ಲವನ್ನ ಮಾಡ್ತಾ ಇದೀವಿ, ಈ ತರದೊಂದು ಮಾಡ್ತಾ ಇದೀವಿ ಅಂತ ಹೇಳಿ ಅವರು ಕೂಡ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಜೊತೆಗಿದ್ದಾರೆ ಇವತ್ತು. ಹಾಗಾಗಿ ಈ ರೀತಿಯಾಗಿ ನಮ್ಮನ್ನ ಅವರು ಕಂಡ್ರು ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೂ ಏನು ಯಾವ ರೀತಿಯಾಗಿ ನಾಡನ್ನು ಕಟ್ಕೊಳ್ಳೋದಕ್ಕೆ ನಾವು ಅವರು ಎಲ್ಲ ಸೇರಿ ಕೆಲಸ ಮಾಡಬೇಕು ಅನ್ನೋದನ್ನ ಮನವರಿಕೆ ಮಾಡ್ತಾ ಅದು ಹೋರಾಟವನ್ನ ಮುಂದುವರಿಸೋಣ. ಆ ಕಾರಣಕ್ಕಾಗಿ ನಾವು ಇವತ್ತು ಈ ಸಭೆಯನ್ನ ಇವತ್ತಿಗೆ 22 ಶನಿವಾರಕ್ಕೆ ಮುಂದೂಡಬೇಕಾಗಿತ್ತು. ಹಲವಾರು ಜನ ಹೋರಾಟಗಾರರು, ಸಾರಾ ಗೋವಿಂದ್ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ಹಾಗೆ ಬಹುಶಃ ಶಿವರಾಮೇಗೌಡರು ಬರ್ತಾರೆ, ಅವರೆಲ್ಲ ಒಂದೆರಡು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರು. ಕನ್ನಡ ಪಕ್ಷದ ಪುರುಷೋತ್ತಮ ಅವರು, ಹಲವಾರು ಜನರು 2-3 ಸಭೆಯಲ್ಲಿ ಬಂದು ಹಲವಾರು ಅವರ ಏನು ಒಂದಷ್ಟು ಅಭಿಪ್ರಾಯಗಳನ್ನ ಹಂಚಿಕೊಂಡು ನಾವು ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಅನ್ನೋ ವಿಚಾರವಾಗಿ ಹಲವಾರು ಅಭಿಪ್ರಾಯ ಕೊಟ್ಟಿದ್ರು. ಬಹುಶಃ ಹಲವಾರು ಜನರು ಬರ್ಬೋದು, ಆದ್ರೆ ಕೆಲವರು ಇವತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ಅವರೆಲ್ಲರೂ ನಮ್ಮ ಜೊತೆನಲ್ಲಿ ಇದ್ದಾರೆ. ನಾವೆಲ್ಲ ಸೇರಿ ಇವತ್ತು ಆ ತರದ ನಾಗ್ಲೇ ಹೇಳಿದಾಗೆ ಕನ್ನಡ, ಕನ್ನಡಿಗರು ಮತ್ತೆ ರಾಜ್ಯದ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಕೆಲವೊಂದಷ್ಟು ಹಕ್ಕೊತ್ತಾಯಗಳನ್ನು ನಾವು ಸರ್ಕಾರಕ್ಕೆ ಕೇಳ್ಕೊಂಡಿದ್ವಿ ಮಾಡ್ಬೇಕಂತ. ಸರ್ಕಾರ ಮಾಡದೆ ಹೋಗಿದ್ದಕ್ಕೆ ನಾವು ಇವತ್ತು ಆಗ್ರಹ ಸಮಾವೇಶವನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಾದ್ರೂ ಬಹುಶಃ ನಾವು ಸಣ್ಣಗೆ ಮೆತ್ತಗೆ ಮೆಲ್ಲ ಮೆಲ್ಲಗೆ ಕೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ನಾವು ಈ ತರದ ಒಂದು ಸಮಾವೇಶವನ್ನಾದ್ರೂ ಮಾಡಿ ಕೇಳೋಣ ಅಂತ ಹೇಳಿ ನಾವು ಇವತ್ತು ಈ ಸಮಾವೇಶವನ್ನ ಮಾಡ್ತಾ ಇದೀವಿ. ಈ ಸಮಾವೇಶಕ್ಕೆ ತಾವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಗಳಿಂದ ಅಂತೂ KRS ಪಕ್ಷದವರು ಬಂದಿದ್ದಾರೆ. ಹಾಗೇನೆ ಬೇರೆ ಬೇರೆ ಕನ್ನಡ ಅಭಿಮಾನಿಗಳು, ಕನ್ನಡ ಪಕ್ಷದ ಕನ್ನಡ ಸಂಘಟನೆಗಳ ಮುಖಂಡರು, ಬೇರೆ ಬೇರೆ ರಾಜಕೀಯ ಪಕ್ಷಗಳ ಮುಖಂಡರು ಇವತ್ತು ಇಂತಹ ಒಂದು ಕನ್ನಡದ ಕೆಲಸಕ್ಕೆ ಕೈ ಜೋಡಿಸೋದಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಹಾಗಾಗಿ ಇದಿಷ್ಟನ್ನ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. Thank you.